ಕನ್ನಡಿಗರ ಭಾವನೆಗೆ ಧಕ್ಕೆ ತರ್ತೀರಿ ಅಂತಾದ್ರೆ, ಕನ್ನಡ ಭಾಷೆಯ ಮೇಲೆ ನೀವು ಈ ರೀತಿಯ ಸವಾರಿ ಮಾಡ್ತೀರಿ ಅಂತಾದ್ರೆ, ಕನ್ನಡದಲ್ಲಿ ಚಿತ್ರ ಪ್ರದರ್ಶನ ನಿಮಗೆ ಯಾಕೆ ಬೇಕು ಅನ್ನುವ ಮಾತನ್ನ ಕೇಳಿದ್ರು. ನಮ್ಮ ಭಾಷೆಗೆ ಅದರ ಹುಟ್ಟು, ಅದರ ತಾಯ್ತನ, ಅದಕ್ಕೆ ನೀವು ಪ್ರಶ್ನೆ ಮಾಡ್ತೀರಿ ಅಂತಾದ್ರೆ, ಯಾವುದೋ ಪರಕೀಯ ಒಂದು ಭಾಷೆಯನ್ನ ಅದಕ್ಕೆ ತಾಯಿಯಾಗಿ ನೀವು ಲೇಪಿಸ್ತೀರಿ ಅಂತಾದ್ರೆ ಅದು ಕನ್ನಡ ಭಾಷೆಗೆ ಮಾಡಿದ ಅವಮಾನ ಅಲ್ಲದೆ ಇನ್ನೇನು. ಕನ್ನಡದ ಬಗ್ಗೆ ಮಾತಾಡ್ಬಿಟ್ರೆ ನಾಳೆ ತಮಿಳಿಗರು ಬಹಿಷ್ಕಾರ ಹಾಕಿದ್ರೆ, ತೆಲುಗಿನವರು, ಹಿಂದಿಯವರು, ಇಂಥ ದರಿದ್ರತನದಿಂದಲೇ ಕನ್ನಡ ಭಾಷೆಯ ಮೇಲೆ ಯಾವ್ಯಾವನ ಬೇಕಾದರೂ ಸವಾರಿ ಮಾಡ್ತಾನೆ. ಕಮಲ್ ಹಾಸನ್ ಅವರಿಗೆ ಇನ್ನು ಸಿನಿಮಾ ಬಿಡುಗಡೆ ಮಾಡುವ ಪ್ರಶ್ನೆ ಬಿಡಿ, ಅವರು ಕರ್ನಾಟಕಕ್ಕೆ ಕಾಲ್ ಹಾಕ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದರು. ಇನ್ನು ಚೇಂಬರ್ ಏನಾದ್ರೂ ಮತ್ತು ಕಮಲ್ ಹಾಸನ್ ಅವರು ಕ್ಷಮೆ ಕೇಳಲಿ, ಕ್ಷಮೆ ಕೇಳಿದ್ರೆ ನಾವು ಬಿಡುಗಡೆಗೆ ಅವಕಾಶ ಮಾಡಿಕೊಡ್ತೇವೆ ಅಂತ ಏನಾದ್ರೂ ಹೇಳಿದ್ರೆ ನರಸತ್ತವರು ಅವರು ಅಂತ ಭಾವಿಸ್ಬೇಕು. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕಮಲ್ ಹಾಸನ್ ಅವರ ಕನ್ನಡ ಖ್ಯಾತೆ, ಕಮಲ ಅವರ ಉದ್ದಟತನ ಯಾವ ಮಟ್ಟಕ್ಕೆ ಮೇರೆ ಮೀರ್ತಾ ಇದೆ ಅನ್ನೋದಕ್ಕೆ ಇವತ್ತಿನ ಕೋರ್ಟ್ ಸಾಕ್ಷಿ ಮತ್ತು ಕೋರ್ಟಿನ ಪ್ರಕರಣ, ಅದರ ವಿಚಾರಣೆ, ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕನ್ನಡಿಗರ ಭಾವದೇಗುಲಕ್ಕೆ ಒಂದು ಅತ್ಯಂತ ಮೇರು ಸದೃಶವಾದಂಥ ಒಂದು ಕಿರೀಟವನ್ನು ಇಡುವಂಥ ತೀರ್ಪನ್ನ, ನಡವಳಿಕೆಯನ್ನ ತನ್ನ ಮಾತಿನ ಮೂಲಕ ತನ್ನ ಭಾವನಾತ್ಮಕವಾದಂಥ ಒಂದು ಒಳತೋಟಿಯನ್ನು ಕೂಡ ಹೊರಹಾಕುವ ಮೂಲಕ ಕನ್ನಡಿಗರ ಭಾವನೆಗೆ ಅತ್ಯಂತ ಮಹತ್ವದ ನೆಲೆಯನ್ನು ಒದಗಿಸಿದ್ದಾರೆ. ನಾನು ಥಗ್ ಲೈಫನ್ನು ನೋಡಬೇಕು ಅಂತಿದ್ದೆ, ಆದರೆ ಕನ್ನಡರ ಭಾ ಕನ್ನಡಿಗರ ಭಾವನೆಗೆ ನೀವು ಬೆಲೆ ಕೊಡೋದಿಲ್ಲ ಅಂತಾದರೆ, ಕನ್ನಡಿಗರ ಭಾವನೆಗೆ ಧಕ್ಕೆ ತರ್ತೀರಿ ಅಂತಾದರೆ, ಕನ್ನಡ ಭಾಷೆಯ ಮೇಲೆ ನೀವು ಈ ರೀತಿಯ ಸವಾರಿ ಮಾಡ್ತೀರಿ ಅಂತಾದರೆ, ಕನ್ನಡ ನಾಡು, ಕನ್ನಡದ ಜನತೆ, ಕನ್ನಡದ ನೆಲ, ಕನ್ನಡದಲ್ಲಿ ಚಿತ್ರ ಪ್ರದರ್ಶನ ನಿಮಗೆ ಯಾಕೆ ಬೇಕು ಅನ್ನುವ ಮಾತನ್ನ ಕೇಳಿದರು. ಇದು ಕನ್ನಡಿಗರಿಗೆ ಸಿಕ್ಕಂತ ಒಂದು ಅದ್ಭುತವಾದಂಥ ಒಂದು ಗೆಲುವು. ಮತ್ತೆ ಕನ್ನಡಿಗರ ಭಾವನೆಗೆ ಧಕ್ಕೆ ಆಗಿದೆ ಅನ್ನೋದನ್ನ ಹೈಕೋರ್ಟ್ ಪೀಠ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಮೂಲಕ ಅದು ಸಾಬೀತಾಗಿದೆ. ಎಲ್ಲ ಹೇಳ್ತಿದ್ರಲ್ಲ, ಅದೇನು ದೊಡ್ಡ ಸಂಗತಿ, ಅದನ್ನ ಯಾಕೆ ಸೀರಿಯಸ್ ಆಗಿ ತಗೋಬೇಕು? ಸುಮಲತಾನಿಂದ ಹಿಡಿದು, ರಮ್ಯಾ ಅವರಿಂದ ಹಿಡಿದು, ಕಿಶೋರ್ ಅವರಿಂದ ಹಿಡಿದು ಪ್ರತಿಯೊಬ್ಬರು ಪಾಠ ಮಾಡ್ತಿದ್ರಲ್ಲ, ಯಾಕೆ ಅದನ್ನ ಸೀರಿಯಸ್ ಆಗಿ ತಗೋಬೇಕು ಅಂತ ಈಗ ಅರ್ಥ ಆಯ್ತಾ?
ನ್ಯಾಯಮೂರ್ತಿ ನಾಗಪ್ರಸನ್ನ ಅವರೇ ತನ್ನ ಭಾವನಾತ್ಮಕವಾದಂಥ ಒಳತೋಟಿಯನ್ನು ಅದರ ನೆಲೆಗಟ್ಟಿನಲ್ಲೇ ಕಮಲ್ ಹಾಸನ್ ನೀವು ಕ್ಷಮೆ ಕೇಳತಕ್ಕದ್ದು, ಎರಡೂವರೆವರೆಗೆ ನಿಮಗೆ ಸಮಯ ಕೊಟ್ಟಿದ್ದೇನೆ ಅಂತ ಕೇಸನ್ನ ಮುಂದೂಡಿದ್ರು. ಆದರೆ ಕಮಲ್ ಹಾಸನ್ ಅವರ ಉದ್ದಟತನ ಯಾವ ಲೆವೆಲ್ಲಿಂದು, ಅವರ ದರ್ಪ ದುರಹಂಕಾರ ಯಾವ ಲೆವೆಲ್ಲಿಂದು, ಕ್ಷಮೆ ಕೇಳಲಿಲ್ಲ. ಐದನೇ ತಾರೀಕಿಗೆ ಸಿನಿಮಾ ಬಿಡುಗಡೆ ಆಗತ್ತೆ, ಆದರೆ ಕರ್ನಾಟಕದಲ್ಲಿ ಇಲ್ಲ, ಗೇಟ್ ಪಾಸ್ ಕೊಡಲಾಗಿದೆ. ಕೊನೆಗೂ ಲಾಯರ್ ಅವರ ಕೋರಿಕೆಯ ಮೇಲೆ ಒಂದು ವಾರ ಅಂದ್ರೆ ಐದು ದಿನ ಸಮಯವನ್ನು ಕೊಟ್ಟಿದ್ದಾರೆ. ಹತ್ತನೇ ತಾರೀಕು ಗಡುವು, ಕ್ಷಮೆ ಕೇಳಿ ಸಿನಿಮಾ ಬಿಡುಗಡೆ ಮಾಡಿ, ಇದನ್ನು ಇತ್ಯರ್ಥ ಮಾಡಿಕೊಳ್ಳಿ. ಭಾಷೆ ಅನ್ನೋದೊಂದು ಭಾವ, ಭಾಷೆ ಅನ್ನೋದೊಂದು ಅಸ್ಮಿತೆ, ಭಾಷೆ ಅನ್ನೋದು ಬದುಕು, ಭಾಷೆ ಅನ್ನುವುದು ತಾಯಿ. ಭಾಷೆ ಕೇವಲ ಲಿಪಿಯಲ್ಲ, ಅಕ್ಷರ ಅಲ್ಲ, ಅದು ನಮ್ಮ ಮಾತು ಮತ್ತು ಸಂವಾದಕ್ಕೆ ಒದಗುವ ಕೇವಲ ಕೇವಲ ಶುಷ್ಕ ಭಾಷೆಯಲ್ಲ. ಭಾಷೆ ಅನ್ನೋದು ಒಂದು ವಚನಬದ್ಧತೆ ಕೂಡ. ಭಾಷೆ ಅನ್ನೋದು ನಮ್ಮ ಅಸ್ಮಿತೆ. ನಮ್ಮ ಭಾಷೆಗೆ ಅದರ ಹುಟ್ಟು, ಅದರ ತಾಯ್ತನ, ಅದಕ್ಕೆ ನೀವು ಪ್ರಶ್ನೆ ಮಾಡ್ತೀರಿ ಅಂತಾದರೆ ಯಾವುದೋ ಪರಕೀಯ ಒಂದು ಭಾಷೆಯನ್ನು ಅದಕ್ಕೆ ತಾಯಿಯಾಗಿ ನೀವು ಲೇಪಿಸ್ತೀರಿ ಅಂತಾದರೆ ಅದು ಕನ್ನಡ ಭಾಷೆಗೆ ಮಾಡಿದ ಅವಮಾನ ಅಲ್ಲದೆ ಇನ್ನೇನು? ನಮ್ಮ ಭಾವನೆಗೆ ಧಕ್ಕೆ ತರದೇ ಇದ್ರೆ ಇನ್ನೇನು? ಕೋರ್ಟೇ ಅದನ್ನು ಬಹಳ ಸ್ಪಷ್ಟಪಡಿಸಿದೆ. ಚೇಂಬರ್ ಯಾವಾಗ ಒಂದು ಪತ್ರ ಬರೆದದ್ದಕ್ಕೆ ಅದಕ್ಕೆ ಮರುಪತ್ರವನ್ನು ಇವತ್ತು ಬರೆದಿದ್ದಾರೆ. ಅದರಲ್ಲಿ ಕೂಡ ಮತ್ತೆ ಹಾಡಿದ್ದೇ ಹಾಡು ಕಿಸ್ಬಾಯಿ ದಾಸ, ಅದೇ ರಾಗ ಅದೇ ಹಾಡು. ನಾನು ರಾಜ್ಕುಮಾರ್ ಅವರ ಫ್ಯಾಮಿಲಿಗೆ ಒಂದು ಗೌರವಯುತವಾಗಿ ಮಾತಾಡಿದ್ದೇನೆ. ಕನ್ನಡ ನನಗೆ ಬಹಳ ಗೌರವದ ಪ್ರಶ್ನೆಯ ಭಾಷೆ, ಕನ್ನಡದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೇನೆ, ಅದೇ ರಾಗ ಅದೇ ಹಾಡು. ಒಬ್ಬ ಮೇರು ನಟ ಅಂತ ಅನ್ನಿಸ್ಕೊಂಡವನಿಗೆ ಕನಿಷ್ಠ ಮಟ್ಟದ ಒಂದು ಸೌಜನ್ಯ ಇರುವುದಿಲ್ಲ, ಇರಬಾರ್ದು. ಒಂದು ಭಾಷೆಗೆ ನನ್ನ ಮಾತಿಂದ ತೊಂದರೆ ಆಗಿದೆ, ಅದು ಕೋರ್ಟ್ವರೆಗೆ ಕೂಡ ಸಾಬೀತಾಯಿತು. ಕೋರ್ಟ್ ಬಹುತೇಕವಾಗಿ ಭಾವನಾತ್ಮಕವಾಗಿ ವರ್ತಿಸುವುದು ಬಹಳ ಬಹಳ ಕಡಿಮೆ. ಇವತ್ತು ಕನ್ನಡದ ಭಾಷೆ, ಅದರ ಮೇಲೆ ಆದಂಥ ಸವಾರಿ, ಅದರ ಹುಟ್ಟಿನ ಮೇಲೆ ಆದಂಥ ಅವಮಾನಕಾರಕವಾದಂಥ ದಾಳಿ, ಈ ಎಲ್ಲವನ್ನ ಗಮನಿಸಿದ ನ್ಯಾಯಪೀಠ ಕನ್ನಡಿಗರ ಭಾವನೆಗೆ ನೀವು ಧಕ್ಕೆ ತಂದಿದ್ದೀರಿ, ಅದಕ್ಕೆ ಒಂದು ಕ್ಷಮೆಯನ್ನ ಕೇಳಿ ಸೌಜನ್ಯಯುತವಾಗಿ ಅದನ್ನು ಬಗೆಹರಿಸಿಕೊಳ್ಳಿ ಅಂತ ಹೇಳಿದಾಗಲೂ ಕೂಡ ಕಮಲ್ ಹಾಸನ್ ಅವರ ಉದ್ದಟತನ ನೋಡಿ, ಚೇಂಬರಿಗೆ ಬರೆದ ಪತ್ರದಲ್ಲಿ ಕೂಡ ಕ್ಷಮೆ ಗಿಮೆಯ ಪ್ರಶ್ನೆನೇ ಇಲ್ಲ. ಎಲ್ಲೋ ಬಾಯಿ ತಪ್ಪಿ ನಾನು ಕನ್ನಡದ ಭಾಷೆಗೆ ಅವಮಾನ ಆಗುವ ರೀತಿಯಲ್ಲಿ, ಕನ್ನಡಿಗರಿಗೆ ನೋವಾಗುವ ರೀತಿಯಲ್ಲಿ, ಅವರ ಭಾವನೆಗೆ ಧಕ್ಕೆ ಆಗುವ ರೀತಿಯಲ್ಲಿ ಎಲ್ಲೋ ವರ್ತಿಸಿದ್ದೇನೆ ಅಂತ ಅನಿಸ್ತಾ ಇದೆ. I am very sorry. No, ನನಗೆ ಕನ್ನಡದ ಮೇಲೆ ಅಭಿಮಾನ ಇದೆ, ನನಗೆ ಕನ್ನಡದ ಮೇಲೆ ಪ್ರೀತಿ ಇದೆ, ನಾನು ಕನ್ನಡಿಗರನ್ನ ಪ್ರೀತಿಸ್ತೇನೆ, ಕನ್ನಡದಲ್ಲಿ ಸಿನಿಮಾ ಮಾಡ್ತೇನೆ, ಹಾಳು ಬಿದ್ದು ಹೋಗಿ ಅಲ್ಲ, ಅದೆಲ್ಲ ನಮಗೆ ಗೊತ್ತಿದೆ. ಗೊತ್ತಿದ್ದವ್ರು ಏನ್ ತೆಪ್ಪುಗುತ್ತಾ ಕೂತಿದ್ದಾರೆ? ಮಣಿರತ್ನಮು ಕನ್ನಡದಿಂದಲೇ ಆರಂಭಿಸಿದ್ದು ತಾನೆ ಪಲ್ಲವಿ ಅನುಪಲ್ಲವಿ. ಸುಹಾಸಿನಿ ಕನ್ನಡದಲ್ಲಿ ಎಷ್ಟು ಸಿನಿಮಾವನ್ನ ಮಾಡಿದ್ದಾರೆ. ಸುಹಾಸಿನಿಯನ್ನ ಕನ್ನಡದವರು ಎಷ್ಟು ಅತ್ಯಂತ ಗೌರವದಿಂದ ಪ್ರೀತಿಸುತ್ತಾರೆ. ಸುಹಾಸಿನಿಯವರ ತಂದೆಯವರನ್ನ, ಚಾರುಹಾಸನ್ ಅವರನ್ನ ನಾವು ತಬರನ ಕಥೆಯ ಮೂಲಕ ಆರಾಧಿಸ್ತೇವೆ. ಆದರೆ ಮಣಿರತ್ನಂ ಮತ್ತು ಸುಹಾಸಿನಿ ಇಲ್ಲಿವರೆಗೆ ಒಂದು ಮಾತಾಡಿಲ್ಲ, ನೆನಪಿಡಿ. ರಜನಿಕಾಂತ್ ನಮ್ಮಲ್ಲಿಂದ ಹೋದವರು, ಕನ್ನಡದ ರಜನಿಕಾಂತ್, ಆಮೇಲೆ ತಮಿಳಿನ ರಜನಿಕಾಂತ್ ಅವರು. ಆದರೆ ಇವತ್ತಿಗೂ ನಾವು ರಜನಿಕಾಂತ್ ಅವರನ್ನು ಅಷ್ಟು ಪ್ರೀತಿಸ್ತೇವೆ. ಆದರೆ ರಜನಿಕಾಂತ್ ಕೂಡ ಮಾತಾಡಿಲ್ಲ. ಇದು ಎಲ್ಲ ಇದೇ ಅಜೆಂಡಾ. ನಮ್ಮ ಕನ್ನಡದ ಸೋಕಾಲ್ಡ್ ಕಲಾವಿದರು ಇವತ್ತು ಯಾಕೆ ತ ಬಾಯಿ ಮೂಗು ಮುಚ್ಕೊಂಡು ಕೂತಿದಾರಲ್ಲ, ಪಂಚೇಂದ್ರಿಯಗಳನ್ನ ಮುಚ್ಕೊಂಡು ತಲೆಮರೆಸ್ಕೊಂಡಿದಾರಲ್ಲ, ಅವ್ರಿಗೂ ಇವ್ರಿಗೂ ಇದೇ ಪ್ರಾಬ್ಲಮ್. ಕನ್ನಡದ ಬಗ್ಗೆ ಮಾತಾಡ್ಬಿಟ್ರೆ ನಾಳೆ ತಮಿಳಿಗರು ಬಹಿಷ್ಕಾರ ಹಾಕಿದ್ರೆ, ತೆಲುಗಿನವರು, ಹಿಂದಿಯವರು, ಇಂಥ ದರಿದ್ರತನದಿಂದಲೇ ಕನ್ನಡ ಭಾಷೆಯ ಮೇಲೆ ಯಾವ್ಯಾವನ ಬೇಕಾದರೂ ಸವಾರಿ ಮಾಡ್ತಾನೆ. ಯಾವುದೋ ಪುಟಗೋಸಿ ಉತ್ತರ ಭಾರತದ ಹೆಣ್ಣುಮಗಳು ನಮ್ಮ ಕನ್ನಡದ ಕನ್ನಡ ನಾಡು ನುಡಿಯ ಪ್ರಶ್ನೆ ಬಂದಾಗ ರೋಡ್ಗಿಳಿತವೆ ರಿಕ್ಷಾ ಹಿಡ್ಕೊಂಡು. ಅವರು ನಿಜವಾದ ಕನ್ನಡಿಗರು, ಅವರು ನಿಜವಾದ ಕಾವಲು ಭಟ್ರು. ಆ ಕನ್ನಡಿಗನಿಗೆ ಅವನು ಮಾಡದೇ ಇದ್ದ ತಪ್ಪಿಗೆ ಚಪ್ಪಲಿಲ್ ಹೊಡೆಯುವ ದುರಂಕಾರ, ಆಮೇಲೆ ಹೋಗಿ ಕಾಲಿಡಿತಾರೆ ಕ್ಷಮಿಸು ಕ್ಷಮಿಸು ಅಂತ. ಅಂದ್ರೆ ಉದ್ದಟತನದ ಮೇರೆ ಮೀರುವಿಕೆ ಅಂದ್ರೆ ಏನು? ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಚೇಂಬರು ಅವರು ಕ್ಷಮೆ ಕೇಳಿದ್ರೆ ಅವರ ಸಿನಿಮಾವನ್ನ ಬಿಡುಗಡೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತೇವೆ. ಇನ್ನೂ ಯಾಕೆ ನಿಮಗೆ ಕಮಲ್ ಹಾಸನ್ ಅವರ ಕಾಲಿಡಿಯುವ ಕೆಲಸ, ಕಮಲ್ ಹಾಸನ್ ಅವರ ಎಂಜು ಎಂಜಲಿಗೇನೋ ಬೊಗಸೆ ಇಡ್ತೀರೇನೋ? ಅವರು ಕ್ಷಮೆ ಕೇಳುವುದಿಲ್ಲ. ಕೋರ್ಟು ಹೇಳಿದ್ರು ಕ್ಷಮೆ ಕೇಳಲಿಲ್ಲ. ಎರಡೂವರೆವರೆಗೆ ಟೈಮ್ ಕೊಟ್ಟಿತ್ತು ಕೋರ್ಟು, ಒಂದು ಕ್ಷಮೆ ಕೇಳುವ ಸೌಜನ್ಯವನ್ನು ತೋರಲಿಲ್ಲ. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಹೇಳಿದ್ದು ನಮಗೆ ಸ್ವಲ್ಪ ಅತಿ ಅಂತ ಅನಿಸ್ಬೋದು, ಆದ್ರೆ ಅದು ಸರಿಯೇನೋ ಅಂತ ಅನಿಸ್ತಾ ಇದೆ. ಏನು ಗೊತ್ತಾ, ಕಮಲ್ ಹಾಸನ್ ಅವರಿಗೆ ಇನ್ನೂ ಸಿನಿಮಾ ಬಿಡುಗಡೆ ಮಾಡುವ ಪ್ರಶ್ನೆ ಬಿಡಿ, ಅವರು ಕರ್ನಾಟಕಕ್ಕೆ ಕಾಲು ಹಾಕ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ ಅವರು. ಒಂದು ಚೂರು ಅತಿರೇಕ ಅಂತ ಅನಿಸ್ಬೋದು, ಆದರೆ ಕಮಲ್ ಹಾಸನ್ ಅವರ ಉದ್ದಟತನದ ಅತಿರೇಕದ ಒಟ್ಟು ಚಹರೆಯನ್ನು ಗಮನಿಸಿದರೆ ನಾರಾಯಣಗೌಡರು ಮಾತಾಡಿದ್ದು ಸರಿಯೇನೋ ಅಂತ ಅನಿಸ್ತದೆ. ಈ ಚೇಂಬರಲ್ಲಿ ನಿಂತ ವ್ಯಕ್ತಿಗಳು ಹತ್ತನೇ ತಾರೀಕಿನವರೆಗೆ ಮತ್ತೆ ಕಮಲ್ ಹಾಸನ್ನ ಪಾದ ತೊಳೆಯುವ ಕೆಲಸ ಮಾಡೋದು ಬೇಡ, ಅವರ ಪಾದ ಪೂಜೆ ಮಾಡಿ ಸಾಕು, ಕೊಟ್ಟ ಗಡುವು ಮೀರಿದೆ.
ಇಟ್ಟ ಹೆಜ್ಜೆಯನ್ನ ಮುಂದೆ ಇಡತಕ್ಕದ್ದು ಇನ್ನು ಅಷ್ಟೇ. ಇಡೀ ಕರ್ನಾಟಕ ಅದನ್ನು ಬಯಸ್ತಾ ಇದೆ. ಕಮಲ್ ಹಾಸನ್ ಅವರ ಈ ಉದ್ದಟತನಕ್ಕೆ ಯಾವ ಕನ್ನಡಿಗನೂ ಅವರ ಥಗ್ ಲೈಫ್ ಸಿನಿಮಾವನ್ನ ನೋಡುವ ಮೂಡಲ್ಲೂ ಇಲ್ಲ, ಥಗ್ ಲೈಫ್ ಸಿನಿಮಾವನ್ನ ನೋಡುವಂತ ಸ್ಥಿತಿಯಲ್ಲೂ ಇಲ್ಲ. ಆ ಮಟ್ಟಿಗೆ ಕನ್ನಡಿಗರು ಈಗ ಒಂದು ಒಂದು ಧ್ರುವೀಕರಣ ಆಗ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಕನ್ನಡಿಗರು ಎಲ್ಲ ದಿಕ್ಕುಗಳಿಂದ ಏಕಮತವನ್ನ ಪ್ರದರ್ಶನ ಮಾಡಿದ್ದಾರೆ. ಅದು ಸರ್ಕಾರದ ಲೆವೆಲಲ್ಲಿರ್ಬೋದು, ಸಂಘಟನೆಯ ಲೆವೆಲ್ಲಲ್ಲಿರ್ಬೋದು, ಸಂಸ್ಥೆಯ ಲೆವೆಲಲ್ಲಿರ್ಬೋದು, ಭಾಷಿಕರಾಗಿರ್ಬೋದು, ಪ್ರತಿ ಒಬ್ಬರು ಕೂಡ, ಎಕ್ಸೆಪ್ಟ್ ಕನ್ನಡದ ಸೋ ಕಾಲ್ಡ್ ಹೀರೋಗಳು ಮಾತ್ರ. ಇದನ್ನು ಕನ್ನಡದವರು ನೆನಪಿಡಬೇಕು. ಮತ್ತೆ ಮತ್ತೆ ನಾನು ಅದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಕನ್ನಡದ ಅನ್ನ ತಿಂದಂಥವರು, ಕನ್ನಡದಿಂದ ಬೆಳೆದವರು, ಇದೇ ಹೀರೋಗಳು ಕನ್ನಡಕ್ಕೆ ಆದ ಅವಮಾನದ ಈ ಪ್ರಶ್ನೆ ಬಂದಾಗ ಕಮಲ್ ಹಾಸನ್ ಅನ್ನುವ ಕಾರಣಕ್ಕಾಗಿ, ತಮಿಳು ಅನ್ನುವ ಕಾರಣಕ್ಕಾಗಿ ಕನ್ನಡದ ತಾಯಿಯ ಒಂದು ಮಾನ ಮುಕುಟಕ್ಕೆ ಧಕ್ಕೆಯಾದಾಗಲೂ ಕೂಡ ಅದಕ್ಕೆ ವಿರುದ್ಧವಾಗಿ ಮಾತಾಡುವ, ಆ ಮೂಲಕ ನಾವು ಕನ್ನಡಿಗರು ಅಂತ ಸಾಬೀತು ಮಾಡುವ ಕೆಲಸವನ್ನ ಮಾಡಿಲ್ಲ. ಹಾಗಾಗಿ ಕನ್ನಡದ ನೆಲದಲ್ಲಿ ಇವತ್ತು ಕನ್ನಡವನ್ನ ಉಸಿರಾಡುವ, ಕನ್ನಡದ ಋಣಪ್ರಜ್ಞೆಯಿಂದ ಬದುಕುವ ಸೆಲೆಬ್ರಿಟಿಗಳ ನಿಜ ಬಣ್ಣ ಬಯಲಾಗಿದೆ. ಇನ್ನು ಚೇಂಬರ್ ಏನಾದರೂ ಮತ್ತು ಕಮಲ್ ಹಾಸನ್ ಅವರು ಕ್ಷಮೆ ಕೇಳಲಿ, ಕ್ಷಮೆ ಕೇಳಿದ್ರೆ ನಾವು ಬಿಡುಗಡೆಗೆ ಅವಕಾಶ ಮಾಡಿಕೊಡ್ತೇವೆ ಅಂತ ಏನಾದರೂ ಹೇಳಿದರೆ ನರಸತ್ತವರು ಅವರು ಅಂತ ಭಾವಿಸಬೇಕು. ಅವರಿಗೆ ಭಾಷಾಭಿಮಾನ ಅನ್ನೋದು ಕೇವಲ ನಾಲಿಗೆಯ ತುರ್ಕೆ ಅಂತ ಭಾವಿಸಬೇಕು. ಅವರಿಗೆ ನಾಭಿಯಿಂದ ಬರುವುದಲ್ಲ ಅದು. ಯಾಕೆಂತಂದ್ರೆ ಇವರೆಲ್ಲ ಡಿಸ್ಟ್ರಿಬ್ಯೂಟರ್ಸು, ಇವ್ರಿಗೆಲ್ಲರಿಗೂ ವ್ಯವಹಾರ ಬೇಕು. ಆದ್ರಿಂದ ಕಮಲ್ ಹಾಸನ್ನ ಚೊಣ್ಣೆ ಹಿಡಿತಾರೆ ಇವರು, ಕ್ಷಮೆ ಕೇಳಿ, ಕ್ಷಮೆ ಕೇಳಿ, ಕ್ಷಮೆ ಕೇಳಿ ಅಂತ. ಯಾವ ಕರ್ಮಕ್ಕೆ ಇನ್ನು ಕ್ಷಮೆ? ಅತ್ತು ಕರೆದು ಔತಣ ಏನು? ನಮಗಂತ ದೌರ್ಭಾಗ್ಯ ಬಂದಿದೆಯೇನು? ನಮಗಂತ ಷಂಡತನ ಇದೆಯಾ? ಕನ್ನಡಕ್ಕೆ ಈ ರೀತಿಯ ದುರಭಿಮಾನ, ದರ್ಪ, ದುರಹಂಕಾರ, ಅವಮಾನ ಮಾಡಿಯೂ ಕೂಡ ಒಂದು ಕ್ಷಮೆ ಕೇಳಿ ಅಂತ ಕೋರ್ಟ್ ಕೂಡ ಹೇಳಿದ್ರು. ಅದನ್ನು ಕಮಲ್ ಇವತ್ತು ಕ್ಷಮೆ ಕೇಳಲಿಲ್ಲ ಅಂತಾದ್ರೆ ಅವರು ಕಮಲವೇ. ಆ ದೃಷ್ಟಿಯಲ್ಲೇ ಕರ್ನಾಟಕ ಅವರನ್ನ ನೋಡತಕ್ಕದ್ದು. ವಾಣಿಜ್ಯ ಮಂಡಳಿ ಇನ್ನೂ ಸೊಪ್ಪು ಹಾಕಿದರೆ ವಾಣಿಜ್ಯ ಮಂಡಳಿಯ ವಿರುದ್ಧವೇ ಹೋರಾಟ ಮಾಡಬೇಕಾಗತ್ತೆ. ಕನ್ನಡಿಗರ ಮನಸ್ಸು ಕುದಿದಿದೆ, ಕನ್ನಡಿಗರ ಮನಸ್ಸು ಕೊಳೆತಿದೆ, ಕನ್ನಡಿಗರ ಮನಸ್ಸು ಹುಳಿ ಹುಳಿಯಾಗಿದೆ, ಕನ್ನಡಿಗರ ಮನಸ್ಸು ಹತಾಶೆಗೆ ಒಳಗಾಗಿದ್ದೇವೆ. ಯಾಕೆ ಗೊತ್ತಾ? ಕಮಲ್ ಅಂತ ಕಮಲನ್ನ ನಾವು ಇಷ್ಟು ಪ್ರೀತಿಸಿದೇವಲ್ಲ, ಇಂಥ ಒಂದು ಪ್ರೀತಿಸಿದ ಮನುಷ್ಯ ನಮ್ಮ ಕನ್ ಕನ್ನಡಕ್ಕೆ, ಕನ್ನಡ ಭಾಷೆಗೆ, ಕನ್ನಡದ ಅಸ್ಮಿತೆಗೆ, ಕನ್ನಡದ ಭಾವನೆಗೆ ಇಷ್ಟು ನೋವಾದಂಥ ಒಂದು ಮಾತಾಡಿಯೂ ಕೂಡ, ಆಘಾತವೆಸಗಿಯೂ ಕೂಡ ಅದನ್ನು ಸಮರ್ಥಿಸುವಂಥ ಉದ್ದಟತನವನ್ನ, ಕೀಳುತನವನ್ನ, ಅಜ್ಞಾನವನ್ನ, ದರ್ಪವನ್ನ ತೋರಿಸ್ತಾರೆ ಅಂತಾದರೆ ನಮ್ಮ ಮನಸ್ಸು ಕಮಲನ ಬಗ್ಗೆ, ಕಮಲ ಬಗ್ಗೆ ಇರುವ ಭಾವನೆ ಕೊಳತು ನಾಶ ಆಗಿ ಹೋಗಿದೆ.
Kamal Haasan ಒಬ್ಬ ಒಳ್ಳೆಯ ನಟ, ಕಲಾವಿದ ಅನ್ನೋದನ್ನ ಅದನ್ನು ಯಾವತ್ತೂ ನಾವು ಒಪ್ಪುತ್ತೇವೆ. ಆದರೆ ಒಬ್ಬ ವ್ಯಕ್ತಿಯಾಗಿ ಅಲ್ಲ. ಅವರಿಗೆ ಇನ್ನೊಂದು ಭಾಷೆಯ ಬಗ್ಗೆ ಕನಿಷ್ಠ ಮಟ್ಟದ ಗೌರವ ಇಲ್ಲ. ಅದರಲ್ಲೂ ಕನ್ನಡದ ಬಗ್ಗೆ ಅವರಿಗೆ ಅತ್ಯಂತ ಉಪೇಕ್ಷೆ ಇದೆ, ನಿರ್ಲಕ್ಷ್ಯ ಇದೆ. ಅಲ್ಲೂ ರಾಜಕೀಯ ಮಾಡ್ತಾ ಇದ್ದಾರೆ ಅವರು. ಕೋರ್ಟ್ ಇವತ್ತು ಅಷ್ಟರ ಮಟ್ಟಿಗೆ ಹೇಳಿದೆ, ನೀವು ಇದನ್ನ ಏನು ಕನ್ನಡರ ಬ ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿದ್ದೀರಿ, ನೀವು ಕನ್ನಡಿಗರಿಗೆ ಅತ್ಯಂತ ಅವಮಾನಕಾರಕವಾಗಿ ನಡ್ಕೊಂಡಿದ್ದೀರಿ, ಕ್ಷಮೆ ಕೇಳಿ, ಇದನ್ನು ಇತ್ಯರ್ಥ ಮಾಡಿಕೊಳ್ಳಿ. ಕನ್ನಡ ಭಾಷೆ ಬೇಡ ಅಂತಾದರೆ, ಕನ್ನಡಿಗರು ಬೇಡ ಅಂತಾದರೆ, ಕನ್ನಡದವರ ಭಾವನೆಗೆ ನೀವು ಧಕ್ಕೆ ತಂದದ್ರ ಬಗ್ಗೆ ನಿಮಗೆ ಒಂದು ಕ್ಷಮೆ ಕೇಳುವ ಭಾವನೆ ಇಲ್ಲ ಅಂತಾದರೆ ಕರ್ನಾಟಕ ನಿಮಗೆ ಯಾಕೆ ಬೇಕು? ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ನೇರ ಪ್ರಶ್ನೆ. ಹಾಗಾಗಿ ಕನ್ನಡಿಗರು, ಕನ್ನಡದ ಸಂಘಟಿತ ವ್ಯವಸ್ಥೆ, ಕನ್ನಡದ ಸರ್ಕಾರ ಮತ್ತು ಮುಖ್ಯವಾಗಿ ವಾಣಿಜ್ಯ ಮಂಡಳಿ ಇನ್ನೂ ಕಮಲ್ ಹಾಸನ್ ಅವರಿಗೆ ಬೆಣ್ಣೆ ಹಚ್ಚುವ ಕೆಲಸವನ್ನ ಮಾಡಿದರೆ, ಇನ್ನೂ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಕ್ಷಮೆ ಕೇಳಿ ಅಂತ ಗೋಗರೆದು ಅವರಿಗೆ ಪಾದಪೂಜೆ ಮಾಡುವ ಕೆಲಸ ಇದ್ದ ಹಿಡಿದ ಮಾಡಿದರೆ ಕನ್ನಡಿಗರು ಸಮಸ್ತವಾಗಿ ಇದೇ ವಾಣಿಜ್ಯ ಮಂಡಳಿಯನ್ನ ಅದರ ವಿರುದ್ಧವಾಗಿ ಪ್ರತಿಭಟಿಸಬೇಕಾಗತ್ತೆ. ಜಾಗ್ರತೆ. ನಮಸ್ತೆ.